ನಮಸ್ಕಾರ ವೀಕ್ಷಕರೇ, Harini Enterprises ಚಾನಲ್ಗೆ ಸ್ವಾಗತ ಅಂಡ್ ಸುಸ್ವಾಗತ. ಇವತ್ತು ನಾವು ಎಲ್ಲಿ ಬಂದಿದೀವಿ ಅಂಡ್ ಏನಕ್ಕೆ ಇಲ್ಲಿ ಬಂದಿದೀವಿ, ಯಾವ ವಿಷಯ ನಾವು ತಿಳಿಸ್ತಾ ಇದೀವಿ ಅಂದ್ಬಿಟ್ಟು ಕ್ಲಿಯರ್ ಆಗಿ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಸೊ ನಾವಿವತ್ತು ಎಲ್ಲಿ ಬಂದಿದೀವಿ ಅಂದ್ರೆ, ನಮ್ಮ ಕಸ್ಟಮರು ಈಗ ಆಲ್ರೆಡಿ ನಮ್ಮ ಹತ್ರ ವರ್ಕ್ ಮಾಡ್ತಾ ಇರೋರ್ದು ನಾನು ರಿವ್ಯೂಸ್ಗೋಸ್ಕರ ಇಲ್ಲಿ ಬಂದಿದ್ದೀನಿ. ಸೊ ಕೇಳೋಣ ಅವ್ರು ಎಲ್ಲಿ ಮಿಷಿನ್ ತಗೊಂಡ್ರು, ಏನ್ ಮಾಡಿದ್ರು, ಯಾವ ರೀತಿ ಅವ್ರು ಬಂದು ನಮ್ಮನ್ನ ಮೀಟ್ ಮಾಡಿದ್ರು ಅಂದ್ಬಿಟ್ಟು ನಾನು ಒನ್ ಬೈ ಒನ್ ಕೇಳ್ತಾ ಹೋಗ್ತೀನಿ. ಸೊ ಕ್ಲಿಯರ್ ಆಗಿ ಎಲ್ಲೂ ವಿಡಿಯೋನು ಸ್ಕಿಪ್ ಮಾಡ್ದಲೆ ಕ್ಲಿಯರ್ ಆಗಿ ನೋಡ್ತಾ ಬನ್ನಿ. ಸೊ ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ನಮಸ್ಕಾರ, ಸುಕನ್ಯಾ ಅಂತ.
ಓಕೆ, ನೀವು ಯಾವ ವಿಡಿಯೋ ನೋಡ್ಕೊಂಡು ಬಂದು ಮಿಷಿನ್ ಪರ್ಚೇಸ್ ಮಾಡಿದ್ರಿ ಮೇಡಮ್?
ನಾನು ಯೂಟ್ಯೂಬಲ್ಲೇ ರಿವ್ಯೂ ಮಾಡಿ ನೋಡ್ಕೊಂಡು ಬಂದು ಪರ್ಚೇಸ್ ಮಾಡಿರೋದು.
ಓಕೆ, ನೀವು ಹೋದಾಗ ನಿಮ್ಗೆ ಲೊಕೇಶನ್ ಆಗ್ಲಿ ಇನ್ನೊಂದಾಗ್ಲಿ ಪ್ರತಿಯೊಂದು ನೀವು ಕ್ಲಿಯರ್ ಆಗಿ ತಿಳಿಸ್ಕೊಟ್ರ ಅಥವಾ ನೀವು ಯಾವ ರೀತಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ಹೆಂಗ್ ರೆಸ್ಪಾನ್ಸ್ ಇತ್ತು?
ನಾವು ಫೋನ್ ಮಾಡಿದ್ರಿ, ಕಾಂಟ್ಯಾಕ್ಟ್ ರೆಸ್ಪಾನ್ಸ್ ಮಾಡಿದ್ರು. ಈ ಥರ ಲೊಕೇಶನ್ ಕಳಿಸಿದ್ರು, ಬನ್ನಿ, ಬಂದು ವಿಸಿಟ್ ಮಾಡಿ ಡೈರೆಕ್ಟಾಗಿ ಅಂತ ಹೇಳಿದ್ರು.
ಓಕೆ
ನಾವು ಹೋಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ
ಓಕೆ ಓಕೆ ನೀವು ಮೀಟ್ ಮಾಡಿದಾಗ ನಿಮ್ಗೆ ಅಂದ್ರೆ ಕಂಪ್ಲೀಟ್ ಮಿಷಿನ್ ಯಾವ ರೀತಿ ಆಪರೇಟಿಂಗ್ ಎಲ್ಲ ತೋರಿಸ್ಕೊಟ್ರ ಅಥವಾ ಏನು ನಿಮ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತಾ ನೀವು ಹೋಗಿದ್ದಾಗ?
ಸ್ಯಾಟಿಸ್ಫೈಡ್ ಅನಿಸ್ತು.
ಹ್ಮ್
ಹೋಗಿದ ತಕ್ಷಣ ಈ ಥರ ಆನ್ ಮಾಡಬೇಕು ಮಿಷಿನ್, ಈ ಥರ ರನ್ ಮಾಡಬೇಕು, ಪ್ರತಿಯೊಂದು ಹೇಳ್ಕೊಟ್ರು.
ಓಕೆ
ಸ್ಟಾರ್ಟಿಂಗಲ್ಲೇ ಈ ಥರ ಇರುತ್ತೆ ಮಿಷಿನ್ ಅಂತ ಅದ್ರ ಬಗ್ಗೆ ಫುಲ್ ಟೋಟಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ರು.
ಹ್ಮ್ ಓಕೆ ಓಕೆ ಇವಾಗ ನೀವು ಮಿಷಿನ್ ಬೈ ಮಾಡ್ಬೇಕು ಅಂದಾಗ ನಿಮ್ಗೆ ಕಂಡೀಷನ್ಸ್ ಏನೇನ್ ಹೇಳಿದ್ರು, ನಿಮ್ಗೆ ಯಾವ ರೀತಿ ಇರುತ್ತೆ, ನಿಮ್ಗೆ ಇವಾಗ ಲೈಕ್ ಅಗ್ರಿಮೆಂಟ್ ನೀವು ನಮ್ಗೆ ರಿಟರ್ನ್ ಕೊಡ್ತೀರಾ ಅಂತ ಕೇಳಿದ್ರ ಅಥವಾ ಬರೀ ಮಿಷಿನ್ಗೋಸ್ಕರ ಮಾತ್ರ ಹೋಗಿದ್ರ ಏನ್ ಅಂತ ಕೇಳ್ಕೊಂಡು ಹೋಗಿದ್ರಿ ನೀವು?
ನಾವು ಮಿಷಿನ್ ಎಷ್ಟು ಬರುತ್ತೆ, ನೀವು ತೊಗೊಂಡ್ರೆ ಎಷ್ಟು ಬರುತ್ತೆ, ಏನು ಅದಕ್ಕೇನಾದರೂ ಮಿಷಿನ್ ಕ್ರೆಡಿಟ್ ಕೊಡ್ತಾ ಇದ್ದೀರಾ ಇಲ್ಲ, ನಾವು ಫುಲ್ ಕ್ಯಾಶ್ ಏನಾದರೂ ಪೇ ಮಾಡಬೇಕಾ ಅಂತ.
ಹ್ಮ್ ಹ್ಮ್ ಓಕೆ
ಬುಕ್ ಮಾಡುವಾಗ ಸ್ಟಾರ್ಟಿಂಗ್ ಒಂದು ಫಾರ್ಟಿ ಪರ್ಸೆಂಟೇಜ್ ಫಸ್ಟೇ ಪೇ ಮಾಡಬೇಕು, ಅದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇತ್ತು.
ಓಕೆ ಓಕೆ ನಿಮ್ಗೆ ಬೈಬ್ಯಾಕ್ ಅಗ್ರಿಮೆಂಟ್ ಎಷ್ಟು ವರ್ಷ ಕೊಟ್ಟಿದ್ದಾರೆ ಮೇಡಮ್?
ಎರಡು ವರ್ಷ.
ಮೂರು ವರ್ಷ ಬೈಬ್ಯಾಕ್ ಅಗ್ರಿಮೆಂಟ್ ಇರುತ್ತೆ. ಸೊ ಮೂರು ವರ್ಷ ಆದ್ಮೇಲೆ ಯಾವ ರೀತಿ?
ಮೂರು ವರ್ಷ ಆದಮೇಲೆ ನಾವು ಕಂಟಿನ್ಯೂ ಮಾಡ್ತೀರಂದ್ರೆ ಅವ್ರು ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಅಗ್ರಿಮೆಂಟ್ ರೆಡಿ ಮಾಡ್ತಾರೆ.
ಓಕೆ, ಮಿಷಿನ್ ಬಂದ್ಬಿಟ್ಟು ಈಗ ಆಪರೇಟ್ ಮಾಡಿ ನೀವು ಯಾವ ರೀತಿ ಏನು ಅಂದ್ಬಿಟ್ಟು ನಂಗೆ ತೋರಿಸ್ತಾ ಹೋಗಿ, ಯಾವ ರೀತಿ ಮಾಡ್ತೀರಾ. ಆಮೇಲೆ ಮಿಷಿನ್ ಅಲ್ಲಿ ನೀವು ಪಾರ್ಟ್ ಟೈಮ್ ಮಾಡ್ತಿದ್ದೀರಾ, ಫುಲ್ ಟೈಮ್ ಮಾಡ್ತಿದ್ದೀರಾ?
ನಾನು ಮಿಷಿನಲ್ಲಿ ಪಾರ್ಟ್ ಟೈಮೇ ಮಾಡ್ತಿರೋದು, ಫುಲ್ ಟೈಮ್
ಓಕೆ, ಎಷ್ಟು ಟೈಮ್ ಕೊಡ್ತಿದ್ದೀರಾ ಮೇಡಮ್ ನೀವು? ಎಷ್ಟು ಟೈಮ್ ತಗೊಂಡು ದೀಪದ ಬತ್ತಿ ಮಾಡ್ತಿದ್ದೀರಾ?
ಒಂದು ಫೋರ್ ಅವರ್ಸಿಂದ ಫೈವ್ ಅವರ್ಸ್ ಒಳಗಡೆ ಅಷ್ಟೇ.
ಓಕೆ, ಎಷ್ಟು ಕೆಜಿ ಮಾಡ್ತೀರಾ? Four to five hours
ಒಂದು K G ಒಂದು K G ಮೇಲೆ ಆಗುತ್ತೆ ಅಷ್ಟೆ.
one K G ಮಾಡ್ಕೋತೀರಾ? ಓಕೆ, ಸರಿ ಮೇಡಮ್, ಮಿಷಿನ್ ಆಪರೇಟಿಂಗ್ ಯಾವ ರೀತಿ ಏನು ಅಂದ್ಬಿಟ್ಟು ಒಂದು ಸರಿ ಕ್ಲಿಯರ್ ಆಗಿ. ಓಕೆ ವೀಕ್ಷಕರೇ, ಇವಾಗ ಮಿಷಿನ್ ಯಾವ ರೀತಿ ಆಪರೇಟ್ ಮಾಡೋದು ಏನು ಅಂದ್ಬಿಟ್ಟು ಪ್ರತಿಯೊಂದು ತಿಳಿಸ್ತಾ ಹೋಗ್ತಾರೆ. ಫಸ್ಟ್ ಬಂದ್ಬಿಟ್ಟು ಪವರ್ ಬಟನ್ ಯಾವ ರೀತಿ ಆನ್ ಮಾಡ್ತಾರೆ ಅಂತ ತೋರಿಸಿ ಮೇಡಮ್.
ಪವರ್ ಬಟನ್ ಆನ್ ಮಾಡ್ಕೋಬೇಕು. ಇದು ಡೌನ್ ಕೇಳಿದ್ರೆ ಆನ್ ಆಗುತ್ತೆ. ಅದು ಆಲ್ರೆಡಿ ಫೀಡ್ ಬಂದು ಐಯಲ್ಲೇ ಇದೆ. ಮತ್ತೆ ನೀರಿಂದ ಅಡ್ಜಸ್ಟ್ ಮಾಡ್ಕೋಬೇಕು, ಸ್ವಲ್ಪ ಡ್ರಾಪ್.
ಸೊ ವೀಕ್ಷಕರೇ ನೋಡ್ತಾ ಇರ್ಬೋದು ನೀವು, ನೀರಿಂದು ಫಸ್ಟ್ ಆದ್ರೆ ಸ್ಪ್ರೇ ಮಾಡ್ಬೇಕಿತ್ತು. ಸೊ ಇದು ಬಂದ್ಬಿಟ್ಟು ವಾಟರ್ ಟ್ಯಾಂಕು ಇಲ್ಲಿ ಇರುತ್ತೆ, ನೀರ್ ಬಂದು ಇಲ್ಲಿ ಸ್ಟೋರ್ ಮಾಡ್ತಾರೆ.
ಸೊ ಇಲ್ಲಿಂದ ನೀರ್ ನಮ್ಗೆ ಅಲ್ಲಿ ಕಂಟಿನ್ಯೂಸ್ ಆಗಿ ನೀರು ಹೋಗ್ತಾ ಹೋಗುತ್ತೆ. ನಾವು ಎಷ್ಟು ಬೇಕೋ ಅಷ್ಟು ಸೆಟ್ ಮಾಡ್ಕೊಂಡು ನೀರ್ನ ಬಿಡ್ತಾ ಹೋಗ್ತಾ ಇರ್ತೀವಿ. ಸೊ ಒನ್ಸ್ ಕಂಪ್ಲೀಟ್ ಬೆಲ್ಟ್ ಎಲ್ಲ ಯಾವ ರೀತಿ ಅಡ್ಜಸ್ಟ್ ಮಾಡಿ ಮೇಡಮ್, ನೀರ್ ಯಾವ ಕ್ವಾಂಟಿಟಿಯಲ್ಲಿ ಬಿಡ್ತೀರಾ, ಹೆಂಗ್ ಮಾಡ್ತೀರಾ ನೀವು, ಹೆಂಗ್ ಅಡ್ಜಸ್ಟ್ ಮಾಡ್ತಾ ಇದ್ದೀರಾ?
ನೀರು ಸ್ವಲ್ಪ ಡ್ರಾಪ್ ಡ್ರಾಪ್ ಆಗಿ ಬಿಟ್ಕೋಬೇಕು. ಬಿಟ್ಕೊಂಡು ಇದು ಸ್ವಲ್ಪ ಒಂದು ಟೂ ಮಿನಿಟ್ಸ್ ಟೈಮ್ ತಗೊಳುತ್ತೆ. ಬೆಲ್ಟ್ ನೆನೆಯಕ್ಕೆ ಒಂದು two two to three minutes time ತಗೊಳುತ್ತೆ.
ಓಕೆ
ಆ ಟೈಮಲ್ಲಿ ಇನ್ನೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ನಾವು. ಎಷ್ಟು ಗ್ಯಾಪ್ ಬೇಕು ಏನೋ ಅನ್ನೋದ್ರ ಮುಂದೆ ಹಿಂದೆ ಅಡ್ಜಸ್ಟ್ ಮಾಡ್ಕೋಬೇಕು.
ಓಕೆ
ಆಮೇಲೆ ಆ ಕಡೆನೂ ಅಡ್ಜಸ್ಟ್ ಮಾಡ್ಕೋಬೇಕು.
ಓಕೆ ಈಗ ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡಿದಾದ್ಮೇಲೆ ದೀಪದ ಬತ್ತಿ ಬಿಡಕ್ ಸ್ಟಾರ್ಟ್ ಮಾಡೋದಾದ್ರೆ ನೀವು ಯಾವ ತರ ಸೈಜ್ ಅಂದ್ರೆ ನಿಮ್ಗೆ ಸೈಜಸ್ ನೋಡ್ಕೊಂಡ್ ಬಿಡ್ಬೇಕಲ್ವಾ, ಹೆಂಗ್ ಬಿಡ್ತಾ ಇದ್ದೀರಾ ನೀವು?
ಸೈಜಸ್ ಒಂದು ತ್ರೀ ಅಂಡ್ ಹಾಫ್ ಇಂಚ್ ಇರುತ್ತೆ.
ಓಕೆ
ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಓಕೆ
ಅದರಲ್ಲಿ ಮೂರ್ ಲೇಯರ್ ಹಾಕ್ಬೇಕು.
ಓಕೆ
ಲೇಯರ್ ಹಾಕ್ತಾ ಇದ್ರೆ ಆ ಕಡೆ ಬರುತ್ತೆ.
ಓಕೆ ಮಿಷಿನ್ ಈ ರೀತಿ ಆಪರೇಟ್ ಆಗುತ್ತೆ. ಸೊ ಆ ಕಡೆ ರಾ ಮೆಟೀರಿಯಲ್ ಬಿಡ್ತಾ ಇದ್ದಾರೆ ಅಂದ್ರೆ ಈ ಕಡೆ ಬಂದ್ಬಿಟ್ಟು ದೀಪದ ಬತ್ತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು ನೀವೇ ನೋಡಿ, ಕ್ಲಿಯರ್ ಆಗಿ ಈ ರೀತಿ ಬಂದಿದೆ. ಅವರು ಕಟ್ ಮಾಡ್ಕೊಳ್ಳೋ ರೀತಿ ಒಂದೇ ಲೆವೆಲ್ ಆಗಿದ್ರೆ ನಮ್ಗೆ ಬತ್ತಿ ಸೈಜ್ ಬಂದ್ಬಿಟ್ಟು ಒಂದೇ ಲೆವೆಲ್ ಇರುತ್ತೆ, ನೋಡ್ತಾ ಇರ್ಬೋದು ನೀವು. Okay, thank you madam. ಇವಾಗ ಮಿಷಿನ್ ಪ್ರಾಸೆಸ್ ಎಲ್ಲ ತೋರಿಸ್ಕೊಟ್ರಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನೀವು ರಾ ಮೆಟೀರಿಯಲ್ ತಗೊಂಡು ಮಾಡಿ ಈಗೇನಾದ್ರೂ ಸ್ಯಾಂಪಲ್ ಕೊಟ್ಟಿದ್ದೀರಾ ಅಥವಾ ಮಾಡಿ ಎಷ್ಟು ಕೊಟ್ಟಿದ್ದೀರಾ ಸ್ಟಾಕ್ ನೀವು?
ನಾನೊಂದು ಸಿಕ್ಸ್ ಸಿಕ್ಸ್ ಕೆಜಿ ಕೊಟ್ಟಿದ್ದೀನಿ.
ಓಕೆ, ನಿಮ್ಗೆ ಪೇಮೆಂಟ್ಸ್ ಎಲ್ಲ ಯಾವ ರೀತಿ ಆಗುತ್ತೆ? ಆನ್ ಟೈಮ್ ನೀವು ತಗೊಂಡೋಗಿ ಕೊಟ್ಟಿದ ತಕ್ಷಣ ಆಗುತ್ತಾ ಅಥವಾ ಏನಾದ್ರು ಎಕ್ಸ್ಟ್ರಾ ಟೈಮ್ ಕೇಳ್ತಾರಾ, ಯಾವ ರೀತಿ ಆಗುತ್ತೆ?
ಇಲ್ಲ, ನಾವು ಕೊಟ್ಟಿದ ತಕ್ಷಣ ಇಮಿಡಿಯೇಟ್ ಅದೇನಿದೆ ನೋಡ್ಕೊಂಡು ಪೇಮೆಂಟ್ ಮಾಡ್ಬಿಡೋದು.
ಓಕೆ, ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ? ನಿಮ್ಗೆ ಏನೇನ್ ಕೊಡ್ತಾ ಇದ್ದಾರೆ ಇವಾಗ? ಮಿಷಿನ್ ಜೊತೆ ಕಾಟನ್ ತಗೊಂಡ್ ಬಂದಿದ್ದೀರಾ, ನಿಮ್ಗೆ ಪ್ಯಾಕಿಂಗ್ ಮೆಟೀರಿಯಲ್ಸ್ ಅವರೇ ಕೊಡ್ತಾರಾ ಅಥವಾ ನೀವು ಬೈ ಮಾಡ್ಕೊಳ್ಳಿ ಅಂತ ಹೇಳ್ತಾರಾ?
ಇಲ್ಲ ಇಲ್ಲ, ಪ್ಯಾಕಿಂಗ್ ಮೆಟೀರಿಯಲ್ಸ್ ಅವರೇ ಕೊಡ್ತಾರೆ.
ಓಕೆ, ಕಂಪ್ಲೀಟ್ ಆಗಿ ನಿಮ್ಗೆ ಓವರ್ ಆಲ್ ಇವಾಗ ಇದನ್ನ ಮಾಡೋದ್ರಿಂದ ವೀಕ್ಷಕರಿಗೆ ಅಂದ್ರೆ ನೀವು ಹೇಳೋದೇನಂದ್ರೆ ಯೂಸ್ ಆಗುತ್ತಾ ಅಥವಾ ಮಾಡ್ಬೋದಾ ಮಾಡಕ್ ಆಗಲ್ವಾ ಅನ್ನೋದಕ್ಕೆ ನಿಮ್ಮ ಒಂದು ನಿಮ್ಮ ಓನ್ ಒಪಿನಿಯನ್ ಏನು ಅಂದ್ಬಿಟ್ಟು ಹೇಳಿ ಮೇಡಮ್.
ಮಾಡ್ಬೋದು, ಈಗ ಕುತ್ಕೊಂಡ್ ಮಾಡಿದ್ರೆ ಮಾಡ್ಬೋದು.
ಓಕೆ ಓಕೆ ಹ್ಮ್
ನಾವು ತಗೊಂಡ್ ಇಟ್ಬಿಟ್ರೆ ಅದೇ ಆಗುತ್ತೆ ಅಂದ್ರೆ ಏನಾಗಲ್ಲ.
ಓಕೆ
ಅದಕ್ಕೊಂದು ಕಷ್ಟ ಬಿದ್ರೇನೆ ಅದು ಮಾಡಕ್ಕಾಗುತ್ತೆ. ಇವಾಗ ನಾವ್ ಆಚೆ ಹೋಗಿ ಕೆಲ್ಸಕ್ ಹೋದ್ರೆ ಒಂದ್ ಎಂಟ್ ಅವರ್ ಕೆಲ್ಸ ಮಾಡ್ತೀರಂದ್ರೆ ನಾವ್ ಅಟ್ಲೀಸ್ಟ್ ಒಂದ್ ಆರ್ ಅವರ್ ಆದ್ರೂ ಇದ್ರೊಳ ಇದ್ರಲ್ಲಿ ಕೆಲ್ಸ ಮಾಡಿದ್ರೆ ನಮ್ಗೂ ಆದಾಯ ಇದೆ, ಇಲ್ಲ ಅಂತ ಏನಿಲ್ಲ.
ಓಕೆ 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 ನಿಮ್ಮ ಇವಾಗ ನೀವು ಮಾಡಿರೋದ್ರಲ್ಲಿ ಇವಾಗ ಪರ್ ಡೇಗೆ ಇವಾಗ ಟೂ ಕೆಜಿಸ್ ಅಂತ ನಾವ್ ಹೇಳ್ತಾ ಇದ್ವಿ, ನೀವು ಮಾಡ್ಬೋದಾ? ಟೂ ಕೆಜಿಸ್ ಮಾಡ್ಬೋದಾ?
ಟೈಮ್ ಕೊಟ್ಟರೆ ಖಂಡಿತಾಗಿ ಮಾಡ್ಬೋದು.
ಓಕೆ, ನೀವೀಗ ಆಲ್ರೆಡಿ ಪಾರ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಫೋರ್ ಟು ಫೋರ್ ಅಂಡ್ ಹಾಫ್ ಅವರ್ ನೀವು ಟೈಮ್ ಕೊಡ್ತಾರೆ.
ಟೈಮ್
ಸೊ ನಾಲ್ ಅಂದ್ರೆ ನಿಮ್ಗೆ ಒಂದು ನಾಲ್ಕು ಅವರ್ ಒಳಗಾಗಿ ಒಂದು ಕೆಜಿ ಮೇಲೆ ಮಾಡ್ತಾ ಇದ್ರ. ಒಂದ್ ಕೆಜಿ ಅಂದ್ರೆ ಒಂದ್ ಕೆಜಿ ಮೇಲೆ ಎಕ್ಸ್ಟ್ರಾ ಎಷ್ಟು ಮಾಡ್ತಿದ್ದೀರಾ?
ಏನೊಂದು two hundred gram three hundred gram extra ಮಾಡ್ಬೋದು ಅಷ್ಟೇ.
ಓಕೆ, ಓವರ್ ಆಲ್ ಮೇಂಟೆನೆನ್ಸ್ ನೀವು ಯಾವ ರೀತಿ ಮಾಡ್ತೀರಾ ಪ್ರತಿದಿನ? ಇವಾಗ ಇದು ವರ್ಕ್ ಆಗಿದೆ, ಕಂಪ್ಲೀಟ್ ಆಗೋಯ್ತು, ನೆಕ್ಸ್ಟ್ ಏನ್ ಮಾಡ್ತೀರಾ ನೀವು?
ಇವಾಗ ನೀರು ಕ್ಲೋಸ್ ಮಾಡ್ತೀರಿ, ಅದು ಮಿಷಿನ್ ಆಫ್ ಮಾಡ್ತೀರಿ, ಫುಲ್ಲಾಗಿ ಬೆಲ್ಟ್ ಬಂದು ಮೇಲಕ್ಕೆ ಎದ್ಬಿಡೋದು.
ಓಕೆ ಓಕೆ ಓಕೆ
ಅದು ಯಾಕಂದ್ರೆ ಮತ್ತೆ ಒದ್ದೆ ಆಗ್ಬಿಟ್ರೆ ಬೆಲ್ಟ್ ವೇಸ್ಟ್ ಆಗುತ್ತೆ ಅಂತ ಅವ್ರು ಗೈಡ್ ಮಾಡಿದ್ರು.
ಓಕೆ ಇದನ್ನೆಲ್ಲ ನಿಮ್ಗೆ ಸಜೆಸ್ಟ್ ಮಾಡಿದಾರಾ factory?
ಅದಕ್ಕೆ
ನೀವು ಹೋಗಿ ಮಾತಾಡಿದಾಗ ನಿಮ್ಗೆ ಸಜೆಸ್ಟ್ ಮಾಡಿದಾರಾ?
ಖಂಡಿತ ಮಾಡಿದ್ದಾರೆ. ಅವ್ರು ಮಿಷಿನ್ ಕೊಡಕ್ ಮುಂಚೆನೆ ಈ ತರ ಮಾಡ್ಲೇಬೇಕು ಅನ್ನೋದನ್ನ ಅವರು ಹೇಳ್ಕೊಟ್ಟೆ ಕಲ್ಸಿದ್ರು.
ಓಕೆ ಓಕೆ ನನ್ನ ಒಂದು ಕ್ವಶನ್ ಏನಂದ್ರೆ, ಈಗ ಹೊಸದಾಗಿ ನೋಡ್ತಾ ಇರೋ ಕಸ್ಟಮರ್ಸ್ಗೆ, ಇವಾಗ ನಿಮ್ಮಂಗೆ ಎಷ್ಟೋ ಜನ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ. ಸೊ ಅವ್ರಿಗೆ ನೀವು ಹೇಳೋದೇನಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದಾ, ಇದ್ರಲ್ಲಿ ಅರ್ನ್ ಮಾಡ್ಬೋದಾ? ಇವಾಗ Harini Enterprises ಕಂಪ್ನಿ ಬಗ್ಗೆ ನೀವ್ ಏನ್ ಹೇಳ್ತೀರಾ? ಅಂದ್ರೆ ನಿಮ್ಗೆ ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತಾ ಇದೆ ನೀವು ತಗೊಂಡ್ ಮಾಡ್ತಾ ಇರೋದ್ರಿಂದ?
ಓವರ್ ಆಲ್ ನೋಡಿದ್ರೆ ನನಗೆ ಸ್ಯಾಟಿಸ್ಫೈಡ್ ಅಂದ್ರೆ ಕಂ ಕಂ ನನ್ನ ಕಂಫರ್ಟ್ಗೆ ಚೆನ್ನಾಗೇ ಇದೆ.
ಓಕೆ
ಹೊಸಬರು ಏನಾದರೂ ಟ್ರೈ ಮಾಡ್ತೀನಿ ಅಂದ್ರೆ ಖಂಡಿತಾಗಿ ಹೋಗಿ ವಿಸಿಟ್ ಮಾಡಿ, ಚೆನ್ನಾಗೇ ಮಾಡ್ಬೋದು.
hmm okay thank you madam, thank you so much. And Harini Enterprises channel ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಕಸ್ಟಮರ್ಸ್ ಆಗಿರ್ಬೋದು ಅಥವಾ ಯಾವುದೇ ಬಿಸ್ನೆಸ್ ರಿಲೇಟೆಡ್ ನಿಮಗೆ ವಿಡಿಯೋಸ್ ಆಗಿರ್ಬೋದು ಸಿಗ್ಬೇಕು ಅಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಅತಿ ಹೆಚ್ಚಿನ ವಿಡಿಯೋಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ thank you ವೀಕ್ಷಕರೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.